Welcome or welcome back to my YouTube channel.
ಸೂರ್ಯ ನೀನು ನೀನೆತ್ತಾಗೋ.
Hi guys, welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಸುಮ್ಮನೆ ರ್ಯಾಂಡಮ್ ಆಗಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಜಸ್ಟ್ ಡೈಲಿ ರೊಟೀನ್ ತೋರ್ಸೋಣ, ಧೃತಿದು ಡೈಲಿ ಫುಡ್ ರೊಟೀನ್ ತೋರ್ಸೋಣ ಅಂತ ಅಂದ್ಬಿಟ್ಟು. ಸೊ ನಾನೇನು ಅವಳಿಗೆ ಫಾಲೋ ಮಾಡ್ತೀನಿ ಅನ್ನೋದನ್ನ ತೋರಿಸ್ತೀನಿ. ಅವಳು ದಪ್ಪ ಆಗಿಲ್ಲ ಅಂದ್ರೆ ಅವಳು ತುಂಬ ಸ್ಟ್ರೆಂತ್ ಆಗಿದ್ದಾಳೆ, ತುಂಬ ಆ್ಯಕ್ಟಿವ್ ಆಗಿದ್ದಾಳೆ. ಸೊ ಇವಾಗ ಅವಳಿಗೆ ಫೀಡಿಂಗ್ ನಿಲ್ಸಿರೋದ್ರಿಂದ ಅವಳ ರುಟೀನ್ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಜಸ್ಟ್ ರ್ಯಾಂಡಮ್ ಆಗಿ ಸ್ಟಾರ್ಟ್ ಮಾಡಿದ್ದೀನಿ, ಹೇಗೆ ಹೋಗುತ್ತಾ ಗೊತ್ತಿಲ್ಲ ವಿಡಿಯೋ. ಫುಲ್ ವಿಡಿಯೋನ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಅವಳಿಗೆ ಏನೇನು ಫುಡ್ ಕೊಡ್ತೀನಿ ಅಂದ್ಬಿಟ್ಟು. ಬೆಳಗ್ಗೆ ಅವಳಿಗೆ ಎದ್ದು ಹಾಲೇನು ಕೊಟ್ಟಿಲ್ಲ ಇವತ್ತು. ಊಟ ಕಮ್ಮಿ ಮಾಡ್ತಾಳೆ ಅನ್ನೋ ರೀಸನ್ಗೆ ಹಾಲು ಕೊಟ್ಟಿಲ್ಲ. ಹಾಲು ಕಮ್ಮಿ ಮಾಡಿದ್ರೆ ಬೇಗ ಹೊಟ್ಟೆ ಹಶ್ವಾಗುತ್ತೆ, ಹೊಟ್ಟೆ ಹಶ್ವಾದ್ರೆ ಅವಳೇ ಬೇಗ ಊಟ ಕೇಳ್ತಾಳೆ ಅನ್ನೋದಕ್ಕೋಸ್ಕರ ಹಾಲು ಕೊಟ್ಟಿಲ್ಲ. ಹಾಂ, ಇವಾಗ ಚಿಕ್ಕಿ ತಿಂತಾ ಇದ್ದಾಳೆ ಅವಳು, ಪೀನಟ್ ಚಿಕ್ಕಿ. ಅಂಗಡಿಗೆ ಹೋಗಿದ್ವಿ, ಅಲ್ಲಿ ಚಾಕಿ ಚಾಕಿ ಅಂತ ಇದ್ಲು ಅಂದ್ಬಿಟ್ಟು ಇದನ್ನ ತಗೊಂಡ್ ಬಂದೆ. ಚಾಕಿ ಚಾಕ್ಲೇಟ್ ಎಲ್ಲ ನಾನು ತಿಂಡಿ ಏನೋ ಅಭ್ಯಾಸ ಮಾಡ್ಸೋದಿಲ್ಲ ಅಂದ್ಕೊಂಡಿದ್ದೀನಿ, ನೋಡೋಣ ಮುಂದೆ ಏನೂ ಗೊತ್ತಿಲ್ಲ. ಇವಾಗಂತೂ ನಾನು ಅವಳಿಗೆ ಏನೂ ತಿಂಡಿ ಗಿಂಡಿ ಕೊಡೋದಿಲ್ಲ, ಬರೀ ಫ್ರೂಟ್ಸು ಊಟ ಅಷ್ಟೇ ನಾನು ಕೊಡೋದು. ಅದಕ್ಕೋಸ್ಕರ ಅವಳು ಚಾಕಿ ಚಾಕಿ ಅಂತಿದ್ಲಲ್ಲ ಅಂದ್ಬಿಟ್ಟು ಚಿಕ್ಕಿ ತೊಗೊಂಡು ಬಂದೆ. ಸೊ ವಿಡಿಯೋ ಕಂಟಿನ್ಯೂ ಮಾಡೋಣ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಕೊನೆವರೆಗೂ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಯ್ ಏನು ಹಾಯ್, ಗುಡ್ ಮಾರ್ನಿಂಗ್ ಮಾಡು. Good morning, good morning. Okay, bye. So let get into the video. ನಮಗೆ ಬ್ರೇಕ್ಫಾಸ್ಟ್ಗೆ ದೋಸೆ ಹಿಟ್ಟು ಉಳಿದ್ಬಿಟ್ಟಿತ್ತು, ಇಡ್ಲಿ ಹಿಟ್ಟು ಉಳಿದ್ಬಿಟ್ಟಿತ್ತು. ಅದನ್ನು ಸ್ವಲ್ಪ ನೀರು ಹಾಕಿ, ಆಮೇಲೆ ರವೆ, ಸಬ್ಬಕ್ಕಿ, ಈರುಳ್ಳಿ, ಕೊತ್ ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ಹಾಕಿ ದೋಸೆ ಹಿಟ್ಟು ರೆಡಿ ಮಾಡಿದೆ ಮಮ್ಮಿ. ಹಾಗೆ ನನ್ನ ಹಸ್ಬೆಂಡ್ಗೆ ದೋಸೆ ಬೇಡ ಅಂತ ಅಂದ್ಬಿಟ್ಟು ಅವರಿಗೆ ಅವಲಕ್ಕಿ ಉಪ್ಪಿಟ್ಟು ರೆಡಿ ಮಾಡಿದ್ದೆ. ಯಾವ್ದು ಬೇಕೋ ಅದು. ಈಗ ಮನೆಯೆಲ್ಲ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು, ಹಂಗಂಗೆ ಇದೆ. ಬೆಳಗ್ಗೆ ಗೊತ್ತಲ್ಲ, ಮನೇಲಿ ಎಲ್ಲರೂ ಅರ್ಜೆಂಟಾಗಿ ಹೋಗ್ಬೇಕಂದ್ರೆ ಗೊತ್ತಲ್ಲ, ಮನೆ ಹಂಗಂಗೆ ಇರುತ್ತೆ, ಗಜ್ಜಿ ಬಿಜ್ಜಿ ಗಜ್ಜಿ ಬಿಜ್ಜಿ. ಜಸ್ಟ್ ಕಸ ಗುಡ್ಸಿರ್ತೀವಿ ಅಷ್ಟೇ. ಇದು ಎಲ್ಲ ಹೋದ್ಮೇಲೆ ಸ್ವಲ್ಪ ಹೊತ್ತು ಟಿಫನ್ ಗಿಫನ್ ಎಲ್ಲ ತಿನ್ಕೊಂಡು, ಇಲ್ಲ ಕೆಲಸ ಮುಗಿಸ್ಕೊಂಡು ಟಿಫನ್ ಮಾಡಿ ಮಾಡಬೇಕು. ನಿಧಾನ ಕೆಲಸ ಮಾಡ್ಕೊಳ್ಳೋಣ ಅಂತ ಇನ್ನೇನು ಮಾಡ್ತೀನಿ ಬೆಳ್ಳಿ ಸಂಜೆವರೆಗೂ. ಇವಾಗ ಜಸ್ಟ್ ಫಸ್ಟು ಧೃತಿಗೆ ಬ್ರೇಕ್ಫಾಸ್ಟ್ ಮಾಡಿಸಿ ಅವಳನ್ನ ಮಲಗಿಸ್ಬಿಡ್ತೀನಿ. ಅವಳು ಮಲಗಿಸ್ಬಿಟ್ರೆ ನಾನು ಆರಾಮಾಗಿ ಕೆಲಸ ಮಾಡ್ಕೋತೀನಿ. ಅವಳಿಗೆ ಫೀಡಿಂಗ್ ಸ್ಟಾಪ್ ಮಾಡಿರೋದ್ರಿಂದ ನಿದ್ದೆ ಚೆನ್ನಾಗಿ ಮಾಡ್ತಾಳೆ ಇವಾಗ. ನನಗೂ ಫಸ್ಟ್ ಅದೇ ಟೆನ್ಷನ್ ಆಗೋಗ್ಬಿಟ್ಟಿತ್ತು, ಅವಳು ಎಲ್ಲಿ ಊಟ ಫೀಡಿಂಗ್ ನಿಲ್ಸಿದ್ರೆ ಆ ನಿದ್ದೆ ಎಲ್ಲಿ ಡಿಸ್ಟರ್ಬ್ ಆಗುತ್ತೆ ಅವಳಿಗೆ ಅಂತ. ಬಟ್ ನಿಜವಾಗ್ಲೂ ಇವಾಗ ನಿದ್ದೆ ಚೆನ್ನಾಗಿ ಮಾಡ್ತಾಳೆ. ಆರಾಮಾಗಿ ಮಲ್ಕೊಂಬಿಟ್ರೆ ಒಂದು ಟೂ ಅವರ್ಸ್ ಎದೊಳೋದೇ ಇಲ್ಲ ಮಧ್ಯದಲ್ಲಿ. ನಾನು ರಾಗಿ ಸರಿನ ಧೃತಿಗೆ ಮನೆಯಲ್ಲೇ ಮಾಡೋದ್ರಿಂದ ನಾನು ಹುಟ್ದಾಗಿಂದ ಅವಳಿಗೆ ಯಾವುದೇ ಸೆರ್ಲಾಕೆಲ್ಲ ಯೂಸ್ ಮಾಡಿಲ್ಲ. ನಾನು ಅದನ್ನೇ ಕೊಡ್ತೀನಿ ಅವಳಿಗೆ. ಅದರಲ್ಲೇ ಎಲ್ಲ ಮಿಕ್ಸ್ ಇರೋದ್ರಿಂದ ಫಸ್ಟು ನಾನು ಅದನ್ನೇ ತ್ರೀ ಟೈಮ್ಸ್ ಕೊಡ್ತಾ ಇದ್ದೆ. ಇವಳು ಬೇರೆದ ತಿನ್ನಕ್ಕೆ ತುಂಬ ಹಠ ಮಾಡ್ತಾ ಇದ್ಲು ಅಂದ್ಬಿಟ್ಟು. ಬಟ್ ಇವಾಗ ಇವಾಗ ಸ್ವಲ್ಪ ಇದನ್ನ ಸರಿನಾ one time or two time ಕೊಡ್ತೀನಿ. ಇವಾಗಂತೂ one time daily one time ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇವಾಗ ಮಾಡ್ಸಿರೋ ಸರಿ ಪೌಡ್ರನ್ನ ಖಾಲಿ ಮಾಡ್ಕೊಂಡ್ಬಿಟ್ರೆ ಸಾಕಾಗಿದೆ. ಇನ್ನು ಡಿಫ್ರೆಂಟ್ ಡಿಫ್ರೆಂಟಾಗಿ ಅಡುಗೆ ಮಾಡ್ಕೊಡೋದು ನಂಗೆ ತುಂಬ ಇಷ್ಟ ಅನಿಸ್ತಾ ಇದೆ ಅವಳಿಗೆ. ಮಾಡಿ ತಿನ್ಸೋದ್ರೂ ನನ್ಗೇನೋ ಒಂಥರ ಸಮಾಧಾನ.
ಗುರಾಯಿಸುದು ಹೆಂಗೆ? ಗುರಾಯಿಸು, ಗುರಾಯಿಸಲ್ಲ. ಕೋಸಮ್ಮ ಇದು, ಕೋಸಮ್ಮ, ಕೋಸಮ್ಮ ಇದು. Love you.
ಸೂರ್ಯಕಾಂತಿ ನಾನು, ನನ್ನ ಸೂರ್ಯ ನೀನು, ನೀನೆತ್ತಾಗೋದ್ರೆ ಅತ್ತ ಕಡೆ ತಿರುಗ್ತೀನಿ ನಾನು, ನಿಂಗೆ ನೆರಳಂಗೆ ನಿನ್ನ ಪ್ರೀತಿ ಅಕ್ಕರೆ, ನನ್ನ ಬಾಳಿನಲ್ಲಿ ನೀನು ಮಂಡ್ಯ ಸಕ್ಕರೆ.
ಬೇಗ ಹೋಗೋಣ. ಅಲ್ಲಿ ಪಪ್ಪ ಬರುತ್ತೆ ಈಗ. ಹೂವ ಬಳ್ಳಿ ನಾನು ನಿನ್ನ ಸುತ್ತ ಹಬ್ಬಲೆ. ಕ್ಲಾಪ್ಸ್ ಮಾಡು.
ನಾನು ಡಿಸ್ಟ್ರಾಕ್ಷನ್ ಮಾಡಿ ಈ ಥರ ಊಟ ಮಾಡಿಸ್ತೀನಿ. ಅವಳಿಗೆ ಊಟನ ತೋರಿಸಿ, ಆಸೆ ತೋರಿಸಿ ಅವಳಿಗೆ ಆ ಊಟ ಅಂದರೆ ಇಷ್ಟ ಆಗ್ಬೇಕು ಆ ಥರ ಮಾಡ್ತೀನಿ. ಅಂದರೆ ಫಸ್ಟೇ ನನಗೆ ಫೋನ್ ನೋಡಿ ನೋಡ್ಸೆಲ್ಲ ತಿನ್ಸೋದು ಇಷ್ಟ ಆಗೋದಿಲ್ಲ, ಅದಕ್ಕೋಸ್ಕರ ಈ ಥರ ಮಾಡೋಣ ಅಂತ. ಬಟ್ ಗೊತ್ತು ಎಷ್ಟು ಕಷ್ಟ ಮಕ್ಳಿಗೆ ಊಟ ಮಾಡಿಸೋದು ಅಂತ. ಫೋನ್ ಕೊಟ್ಟು ಊಟ ಮಾಡಿಸ್ಬಾರ್ದು, ಟಿ ವಿ ತೋರಿಸ್ಕೊಂಡು ಊಟ ಮಾಡಿಸ್ಬಾರ್ದು, ಈ ಥರ ಎಲ್ಲ ಹೇಳಿದ್ರೆ ಅದೆಲ್ಲ ಕಷ್ಟ ಆಗುತ್ತೆ. ತುಂಬ ಜನ ಅದಕ್ಕೇನೆ ಫಿಕ್ಸ್ ಆಗಿ ಹೋಗ್ಬಿಟ್ಟಿರ್ತಾರೆ. ಆದರೆ ನಾನು ಈ ಥರ ಟ್ರೈ ಮಾಡ್ತಾಯಿದ್ದೀನಿ.
ಅಪ್ಪ ಬರ್ತಾರೆ ಇವಾಗ ಹೋಗೋಣ, ರೆಡಿಯಾಗು ಬೇಗ, ಚಪ್ಪಲಿ ಹಾಕೋ, ಶೂ ಹಾಕೋ ಈ ಥರ ಹೇಳಿದ್ರೆ ಅವಳು ಓ ಇವಾಗ ಹೋಗೋಣ ಅರ್ಜೆಂಟಲ್ಲಿ ಅನ್ನೋದಕ್ಕೆ ಅವಳು ಅದನ್ನು ಯೋಚನೆ ಮಾಡ್ಕೊಂಡು ತಿಂತಾಳೆ. ನಾನು ಆ ಥರ ಟ್ರೈ ಮಾಡ್ತೀನಿ. ನಾನು ಬ್ಯಾಕ್ಗ್ರೌಂಡಲ್ಲಿ ಮಾತಾಡಿದ್ದೀನಿ, ಬಟ್ ನಮ್ಮ ಏರಿಯಾದಲ್ಲಿ ಗಣೇಶ ಕೂರಿಸಿದ್ರಿಂದ ಗಣೇಶ ಫುಲ್ಲು ಸಾಂಗ್ಸ್ ಎಲ್ಲ ಹಾಕ್ಬಿಟ್ಟಿದ್ರಲ್ಲ, ಅದು ಕಾಪಿರೈಟ್ ಬಂದ್ಬಿಡುತ್ತೆ ಅಂತ ಅದನ್ನು ವಾಲ್ಯೂಮ್ ಮ್ಯೂಟ್ ಮಾಡಿಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇವಾಗಲೂ ಕೇಳಿಸ್ತಾ ಇದೆ ಅನಿಸುತ್ತೆ ವಾಯ್ಸ್ ಓವರ್ ಕೊಡಬೇಕಾದ್ರೂ. ನಾನು ಇವತ್ತೇ ವಾಯ್ಸ್ ಓವರು ಕೊಟ್ಟು ಇವತ್ತೇ ವೀಡಿಯೋ ಅಪ್ಲೋಡ್ ಮಾಡೋಣ ಆದಷ್ಟು ಇನ್ಮೇಲೆ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಾ ಇದ್ದೀನಿ. ಡೈಲಿ ವೀಡಿಯೋ ಅಪ್ಲೋಡ್ ಮಾಡೋಣ ಅಂದರೆ ಏನೋ ಟಾಪಿಕ್ಕೇ ಇರೋದಿಲ್ಲ. ಅದಕ್ಕೆ ನಾನು ಸುಮ್ಮನೆ ಏನು ಮಾಡೋದು ಮಾಡೋದನ್ನೇ ಮಾಡೋದು ಅಂತ ಅಂದ್ಬಿಟ್ಟು ತುಂಬ ವೀಡಿಯೋ ಮಾಡೋದು ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಬಟ್ ಇನ್ಮೇಲೆ ಆದಷ್ಟು ಟ್ರೈ ಮಾಡಬೇಕು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಕ್ಲಿಪ್ಪಿಂಗ್ಸಲ್ಲಿ ಆ ಮಗುಗೆ ಹಾಲು ಬಿಡಿಸೋದು ಹೇಗೆ ಅನ್ನೋದನ್ನ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಯಾರಾದ್ರು ಹೋಗಿ ಚೆಕ್ಔಟ್ ಮಾಡಿ. ನನ್ನ ಮಗಳು ನಿಜವಾಗ್ಲೂ ಹಾಲು ಬಿಟ್ಟ ಮೇಲೆ ಏನು ಚೆನ್ನಾಗಿ ಊಟ ಮಾಡೋದು, ಚೆನ್ನಾಗಿ ಆಟ ಆಡೋದು, ಚೆನ್ನಾಗಿ ನಿದ್ದೆ ಮಾಡೋದೆಲ್ಲ ಮಾಡ್ತಾಳೆ. ನನಗೂ ತುಂಬ ನಿದ್ದೆ ಡಿಸ್ಟರ್ಬ್ ಆಗ್ತಾಯಿತ್ತು, ನಿದ್ದೆ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ನೈಟೆಲ್ಲ ಒಂಥರ ಒಂದು ಎರಡು ಗಂಟೆ ಮೂರು ಗಂಟೆವರೆಗೂ ಚೆನ್ನಾಗಿ ನಿದ್ದೆ ಮಾಡೋಳು. ಅದಾದಮೇಲೆ ಹಾಲು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನನಗೆ ನನಗಂತೂ ಕೋಪ ಬಂದ್ಬಿಡೋದು, ಅಷ್ಟೊಂದು ಒಂಥರ ಫ್ರಸ್ಟ್ರೇಷನ್ ಆದಂಗೆ ಆಗ್ಬಿಡೋದು. ತುಂಬ ಕೂ ಹಾಲು ಕುಡಿತಾ ಕುಡಿಯೋದು ಕುಡಿತಾನೆ ಇರೋದ್ರಿಂದ ನನಗೆ ನಿದ್ದೆ ಡಿಸ್ಟರ್ಬ್ ಆಗೋದು, ಬೆಳಗ್ಗೆ ಬೇಗ ಎದ್ದೇಳೋಕೆ ಆಗ್ತಾಯಿರ್ಲಿಲ್ಲ, ಈ ಥರ ಎಲ್ಲ ಆಗ್ತಾಯಿತ್ತು. ಬಟ್ ಇವಾಗ ಆ ಥರ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ನಿದ್ದೆ ಮಾಡ್ತೀನಿ. ಅವಳು ಸ್ವಲ್ಪ ಎದ್ದರೆ ತಟ್ಕೊಂಡ್ರೆ ಮಲ್ಕೊಂಬಿಡ್ತಾಳೆ ಹಂಗೆ. ಸೊ ನಿದ್ದೆನೂ ಪ್ರಾಬ್ಲಮ್ ಆಗ್ತಾಯಿಲ್ಲ, ಇವಾಗ ಪ್ರಾಪರ್ ನಿದ್ದೆ ಆಗ್ತಾಯಿದೆ. ಇವಾಗ ಧೃತಿಗೆ ಸರಿ ತಿನ್ನಿಸಿ ಮಲಗಿಸ್ತಾ ಇದ್ದೀನಿ.
ಲಾಲಿ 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 ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಹಾಗೆನ್ನೆ ಕೃಷ್ಣನಿಗೆ ಹಾಗೆನ್ನೆ ಕೃಷ್ಣನಿಗೆ ಆಜೇನ ಲಾಲಿ, ಜಗವಾಳು ಸ್ವಾಮಿಗೆ ಪದಮಾಲೆ ಲಾಲಿ, ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ ಲಾಲಿ.
ಇವತ್ತು ಏರಿಯಾದಲ್ಲಿ ಗಣೇಶ ವಿಸರ್ಜನೆ ಇರೋದ್ರಿಂದ ಅಲ್ಲೂ ಟಮಟೆ ಎಲ್ಲ ಬಡಿತಾ ಇದ್ರು. ನಾನು ಫ್ಯಾನ್ ಹಾಕ್ಬಿಟ್ಟು ಕಿಟಕಿ ಡೋರ್ ಎಲ್ಲ ಕ್ಲೋಸ್ ಮಾಡಿಬಿಟ್ಟು ಅವಳಿಗೆ ಬೆಡ್ಶೀಟ್ ಹೊಚ್ಬಿಟ್ಟು ಮಲಗಿಸ್ದೆ. ಧೃತಿ ಅಲ್ಲಿ ನಮ್ಮ ಡ್ಯಾಡಿ ಗಣೇಶನ್ ಕೂರ್ಸಿತ್ತಲ್ಲ, ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು, ಅಲ್ಲೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ರು ಅಂದ್ಬಿಟ್ಟು ಅವಳು ಕರ್ಕೊಂಡು ಹೋಗ್ತಾಯಿದ್ರು. ಅವಳು ಏನು ನಾನು ಇಲ್ಲ ಅಂದ್ರು ಆರಾಮಾಗಿರ್ತಾಳೆ, ಏನು ಟೆನ್ಷನ್ ಇಲ್ಲ. ಹೋದ್ಲು. ನಾನು ಸ್ವಲ್ಪ ಹೊತ್ತು ಅವಳು ಬರೋಷ್ಟೊತ್ತಿಗೆ ಏನಾದ್ರು ಅಡುಗೆ ಮಾಡ್ಕೊಳ್ಳೋಣ ಅಂತ ಪ್ರಿಪೇರ್ ಮಾಡ್ಕೊತಾ ಇದ್ದೆ ಅವಳಿಗೆ. ಧೃತಿ ಎಲ್ಲ ಹೋದ್ಮೇಲೆ ನಾನು ಅವಳಿಗೆ ಸ್ವಲ್ಪ ಇದು ಮಾ ಪೊಂಗಲ್ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಮೊನ್ನೆ ಒಂದಿನ ರಸಮ್ ರೈಸ್ ಮಾಡಿದ್ದೆ, ಕಿಚಡಿ ಮಾಡಿದ್ದೆ, ತರಕಾರಿ ರೈಸ್ ಮಾಡಿದ್ದೆ, ಆಮೇಲೆ ಮಿಕ್ಸು ಸೊಪ್ಪೆಲ್ಲ ಹಾಕಿ ಒಂದಿನ ಮಾಡ್ಕೊಡ್ತೀನಿ. ಇವಾಗ ಪೊಂಗಲ್ ಮಾಡೋಣ ಅಂತ ಮಾಡ್ಕೊಡ್ತಾ ಇದ್ದೀನಿ. ನಾವೇನಾದ್ರು ಯೂಶ್ವಲಿ ನಮಗೆ ಮಾಡಿಕೊಂಡ್ರೆ ನಾನು ಪೊಂಗಲ್ಲು, ಬಿಸಿಬೇಳೆಭಾತೆಲ್ಲ ಹಂಗೆ ತಿನ್ನಿಸ್ತೀನಿ.
ಇವಾಗ ಅವಳಿಗೆ ದೋಸೆ ಇತ್ತಲ್ಲ, ಅದಕ್ಕೋಸ್ಕರ ದೋಸೆ ಅವಳಾದರೆ ಅಷ್ಟು ನೀಟಾಗಿ ತಿನ್ನಲ್ಲ ಅಂದ್ಬಿಟ್ಟು ಅವಳಿಗೋಸ್ಕರ ಪೊಂಗಲ್ ಮಾಡ್ತಾಯಿದ್ದೀನಿ. ಅದಾದರೆ ಚೆನ್ನಾಗಿ ತಿಂತಾಳೆ. ನಾನು ನಮ್ಗೆ ಹೆಂಗೆ ಮಾಡ್ಕೋತೀವೋ ಅದೇ ಥರ ಮೆಷರ್ಮೆಂಟಲ್ಲಿ ಮಾಡ್ತೀನಿ. ಆದರೆ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಖಾರ ಅಂದರೆ ಅವಳು ತಿಂತಾಳೆ. ಸ್ವಲ್ಪ ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಮೆಣಸು, ಜೀರಿಗೆ ಇದನ್ನೆಲ್ಲ ಯೂಶ್ವಲಿ ನಾವು ಹೇಗೆ ನಮಗೆ ಹಾಕ್ಕೊಂಡು ಮಾಡ್ಕೋತೀನೋ ಅದೇ ಮೆಥಡಲ್ಲಿ ಮಾಡ್ತೀನಿ. ಅವಳಿಗೋಸ್ಕರ ಏನೆಲ್ಲ ಒಂದೇ ಸಲ ಹಾಕಿ ಉಗ್ಸಲ್ಲ. ಸ್ವಲ್ಪ ಕರಿಬೇವು, ಶುಂಠಿ, ಬೆಳ್ಳುಳ್ಳಿ, ಒಂದು ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಒಂದು ಏಳೆಂಟು ವಿಶಿಲ್ ಹೊಡ್ಸ್ಕೊತೀನಿ, ಅದರಿಂದ ಸಾಫ್ಟ್ ಆಗುತ್ತೆ ಅಂತ. ಆಮೇಲೆ ಅದನ್ನು ಅಲ್ಲೇ ಬಿಟ್ಟು ನಮ್ಮ ಏರಿಯಾದಲ್ಲಿ ಗಣೇಶ ಕೂರ್ಸಿದ್ರಲ್ಲ, ಅಲ್ಲಿ ಊಟ ಕೊಡ್ತಾಯಿದ್ರು, ಪ್ರಸಾದ ಕೊಡ್ತಾಯಿದ್ರು ಅಂದ್ಬಿಟ್ಟು ಹೋಗಿದ್ವಿ. ಅಲ್ಲೇ ಹೋಗಿ ಪ್ರಸಾದ ಮಾಡ್ಕೊ ತಿನ್ಕೊಂಡು ಬಂದ್ವಿ. ಮೊಸರನ್ನ ತಿನ್ಸಿದೆ ಸ್ವಲ್ಪ ಅಲ್ಲೇ ಅವಳಿಗೆ ಧೃತಿಗೆ. ತಿನ್ಕೊಂಡು ಬಂದ್ವಿ ಮನೆಗೆ. ಇನ್ನೇನು ತಿನ್ಸಿದ್ನಲ್ಲ ಅಂದ್ಬಿಟ್ಟು ಅವಳು ಸಡನ್ನಾಗಿ ತಿನ್ನೋದಿಲ್ಲ. ತಿನ್ನಿಸಿ ಸ್ವಲ್ಪ ಅದು ಸ್ವಲ್ಪ ತಿಂತಿಲ್ಲ, ಅದಕ್ಕೆ ಜೀರ್ಣ ಆಗಲಿ ಅಂತ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಅವಳಿಗೆ ಇದು ಒಗ್ಗರಣೆ ಹಾಕೋಣ ಅಂತ ಬಂದೆ. ರೈಸು ಇನ್ನೊಂದು ಸ್ವಲ್ಪ ಕುಕ್ ಆಗಬೇಕಿತ್ತು. ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಒಂದೇ ಸಲ ಮುಚ್ಚೋಣ ಇನ್ನೊಂದು ಸಲ ಅಂತ ಅಂದ್ಬಿಟ್ಟು ಸೌಟು ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಮತ್ತು ಒಂದು ಐದಾರು ಮೆ ಕಾಳು ಮೆಣಸು ಹಾಕ್ಕೊಂಡು ಅದಕ್ಕೆ ಇದನ್ನು ಏನೇನು ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಏನೇನು ಇಟ್ಕೊಂಡಿದ್ದೆ ಅದನ್ನೆಲ್ಲ ಒಗ್ಗರಣೆ ಹಾಕಿ ಅದು ಸ್ವಲ್ಪ ಅರಿಶಿನ ಹಾಕಿ ಅದನ್ನು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮತ್ತೆ ಇನ್ನೊಂದು ಮೂರು ನಾಲ್ಕು ವಿಶಿಲ್ ಹೊಡ್ಸ್ಕೊಂಡೆ. ಅದರಿಂದ ಸಾಫ್ಟಾಗಿ ಚೆನ್ನಾಗಿ ಆಗಿತ್ತು. ನೋಡಿ ಹೇಗಾಗಿದೆ ಅಂತ. ತುಂಬ ಟೇಸ್ಟಾಗಿ ನಾವು ತಿನ್ನೋಕ್ಕೂ ನಮಗೂ ಚೆನ್ನಾಗಿರ್ತದೆ, ಆದರೆ ಮಗುಗೆ ಸ್ವಲ್ಪ ಖಾರ ಕಮ್ಮಿ ಇರುತ್ತಷ್ಟೇ. ಅದಾದಮೇಲೆ ಅದನ್ನು ತಿನ್ನಿಸ್ದೆ. ಅವಳು ಅದನ್ನು ಇಷ್ಟಪಟ್ಟು ತಿಂತಾಳೆ. ನಾನು ಅವಳಿಗೆ ಇದೇ ಫುಡ್ಡು ಅದೇ ಫುಡ್ಡು ಅಂತ ಏನಿಲ್ಲ, ಅವಳಿಗೆ ಯಾವ್ದು ಇಷ್ಟಪಟ್ಟು ತಿಂತಾಳೋ ಅದನ್ನು ಬಿಡ್ತೀನಿ. ನನಗೆ ಬಿಸಿ ಬಿಸಿ ತಿನ್ಸಿದ್ರೆ ಬಿಸಿ ಬಿಸಿ ಸ್ವಲ್ಪ ಆರಿಸ್ಕೊಂಡು ತಿನ್ಸೋಕೆ ನಂಗೆ ಇಷ್ಟ ಆಗುತ್ತೆ. ಬಿಸಿ ಬಿಸಿ ಇದ್ದಂಗೆ ತಿನ್ನಿಸ್ಬಿಡ್ತೀನಿ, ಸ್ವಲ್ಪ ಸ್ವಲ್ಪ ಗುಳುಮ್ ಗುಳುಮ್ ನಂಗೆ ತಿನ್ಕೊಳ್ಳೆ ಅಂತ. ನೋಡಿ ತುಂಬ ಚೆನ್ನಾಗಾಗಿತ್ತು, ನನಗೆ ತಿನ್ಬೇಕನ್ನಿಸ್ತಿತ್ತು, ಅಷ್ಟು ಚೆನ್ನಾಗಾಗಿತ್ತು. ನಾನು ರೋಡಲ್ಲಿ ಅದು ಇದು ತೋರಿಸ್ಕೊಂಡು ತಿನ್ನಿಸ್ತೀನಿ. ಅದು ಅಲ್ಲದೆ ಇವತ್ತು ಗಣೇಶ ಬಿಡೋದ್ರಿಂದ ಅಲ್ಲೆಲ್ಲ ರೋಡಲ್ಲೆಲ್ಲ ಜನ ಜಾಸ್ತಿ ಇವತ್ತು ಓಡಾಡ್ತಾಯಿದ್ರು. ಸಂಡೇ ಬೇರೆ ಆಗಿದ್ದರಿಂದ ಗಾಡಿಗಳೆಲ್ಲ ಇತ್ತಲ್ಲ, ಗಾಡಿಗಳನ್ನ ನೋ ತೋರಿಸ್ಕೊಂಡು ನೋಡಿ ಗಾಡಿ ಬಂತು ಪಾಪ ಬಂತು ಅಂತೆಲ್ಲ ಹೇಳಿ ತಿನ್ನಿಸ್ತೀನಿ. ಅಲ್ಲಿ ರಂಗೋಲಿ ಎಲ್ಲ ಬಿಡ್ತಾಯಿದ್ರು ಗಣೇಶನ ಬಿಡೋಕ್ಕೆ, ಹಂಗೇನೆ ಅದನ್ನು ತೋರಿಸ್ಕೊಂಡು ಹೆಂಗೋ ತಿನ್ನಿಸ್ಬಿಟ್ಟೆ ಬೇಗ. ಮೊಬೈಲ್ ಒಂದು ಬಿಟ್ಟು ಡಿಸ್ಟ್ರಾಕ್ಷನ್ನು ಈ ಥರ ಮಾಡ್ಕೊಂಡು ತಿನ್ನಿಸ್ತೀನಿ ನಾನು. ಅವಳು ಟೇಸ್ಟ್ ಚೆನ್ನಾಗಿದ್ರೆ ಅವಳೇನು ಆರಾಮಾಗಿ ತಿಂತಾಳೆ, ಅದೇನು ತೊಂದರೆ ಆಗಲ್ಲ. ನೋಡಿ ಬೇಗ ತಿನ್ನಿಸ್ಬಿಟ್ಟೆ. ಅಷ್ಟೊತ್ತಿಗೆ ಗಣೇಶನ್ ಎಲ್ಲ ತಮಟೆ ಎಲ್ಲ ಹೊಡ್ಕೊಂಡು ಬರ್ತಾಯಿದ್ರಲ್ಲ, ಅದನ್ನು ನೋಡೋಕೆ ನಿಂತ್ಕೊಂಡ್ವಿ. ಅವ್ರು ಜಾಸ್ತಿ ವೀಡಿಯೋ ವೀಡಿಯೋ ಮಾಡ್ಕೊಳ್ಳೋಕೆ ಬಿಡಲಿಲ್ಲ ಅಲ್ಲಿರೋರು. ಆಫ್ ಮಾಡಿ ವೀಡಿಯೋ ಬೇಡ ಬೇಡ ಅಂತ ಅಂದರು, ಅದಕ್ಕೆ ವೀಡಿಯೋ ಆಫ್ ಮಾಡಿಬಿಟ್ಟೆ. ಅದನ್ನು ನೋಡಿ ಅವಳು ಸ್ವಲ್ಪ ಡ್ಯಾ ಅಲ್ಲೇ ಡ್ಯಾ ನಿಂತ್ಕೊಂಡು ಇದ್ದ ಕಡೆನೇ ಡ್ಯಾನ್ಸ್ ಮಾಡ್ಕೊಂಡು ಆಮೇಲೆ ಅವಳನ್ನ ಸ್ವಲ್ಪ ಮಲಗಿಸ್ದೆ, ನಿದ್ದೆ ಮಾಡಿದ್ಲು ಚೆನ್ನಾಗಿ. ಅದಾದಮೇಲೆ ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡಿದೆ. ಅವಳು ಮಲಗಿ ಎದ್ದಾದಮೇಲೆ ಸ್ನಾನ ಮಾಡಿಸಿ ಡ್ರೆಸ್ ಬಟ್ಟೆ ಎಲ್ಲ ಹಾಕ್ಸ್ಕೊಂಡು, ಅವಳು ನನ್ನ ಹತ್ರ ಎಲ್ಲ ಬಟ್ಟೆ ಹಾಕ್ಸ್ಕೊಳ್ಳಲ್ಲ, ಅವ್ರ ತಾತ ಅಜ್ಜಿ ಹತ್ರ. ನಾನೇನಾರ ಮುಟ್ಟಕ್ಕೆ ಹೋದ್ರೆ ಬಿಡು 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 ಅಂತಾಳೆ. ಅದಾದಮೇಲೆ ಫ್ರೆಶ್ ಅಪ್ ಎಲ್ಲ ಆದಮೇಲೆ ಅವಳು ಹಾಲು ಕಾಯಿಸಿ ಕುಡಿಸ್ದೆ. ಇನ್ನು ಸಂಜೆ ಲೇಟ್ ಆಗುತ್ತೇನೋ ಊಟ ಆಗೋದು ಅಂದ್ಬಿಟ್ಟು ಹಾಲು ಕಾಯಿಸಿ ಕುಡಿಸಿ ನಾವು ಚಿಕನ್ ಮಾಡ್ಕೊಳ್ಳೋಣ ಅಂತ ನಾನು ಪ್ರಿಪೇರ್ ಮಾಡ್ತಾಯಿದ್ದೆ. ಹಂಗೆ ವೀಡಿಯೋ ಏನು ಫುಲ್ ಮಾಡ್ಕೊಳ್ಳಿಲ್ಲ, ಹಂಗೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ, ಚಿಕನ್ ಗ್ರೇವಿ ಮಾಡೋಣ ಅಂತ ಅಂದ್ಬಿಟ್ಟು ಸಿಂಪಲಾಗಿ ಮಾಡ್ಕೊಂಡಿದ್ವಿ. ಈ ವಾರ ಬಿರಿಯಾನಿ ಏನೂ ಮಾಡ್ಕೊಂಡಿಲ್ಲ. ನನಗೆ ಬಿರಿಯಾನಿ ಇಲ್ಲ ಅಂದರೆ ಸಂಡೇನೇ ಕಂಪ್ಲೀಟ್ ಅಂತ ಅನ್ಸಲ್ಲ. ಚಿಕನ್ ತಿಂದ್ರೂ ಬಿರಿಯಾನಿ ತಿಂದ್ರೇ ಅದು ಕಂಪ್ಲೀಟ್ ಅಂತ ಅನಿಸುತ್ತೆ. ಯಾರ್ಯಾರಿಗೆ ಈ ಥರ ಅನಿಸುತ್ತೆ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ನಾನು ಪ್ರೆಗ್ನೆಂಟ್ ಇದ್ವಾಗ ನನಗೆ ಬಿರಿಯಾನಿ ಚಿ ನಾನ್ ವೆಜ್ ಅಂದ್ರೇ ಆಗ್ತಿರ್ಲಿಲ್ಲ. ಬಟ್ ಅದಾದಮೇಲೆ ಇವಾಗ ಜಾಸ್ತಿ ಬಿರಿಯಾನಿನೇ ಇಷ್ಟ ಆಗುತ್ತೆ ನನಗೆ. ತುಂಬ ಸಿಂಪಲಾಗಿ ಚಿಕನ್ ಗ್ರೇವಿ ರೆಡಿ ಆಯಿತು. ಅದಾದಮೇಲೆ ಧೃತಿಗೂ ಕೊಟ್ವಿ. ನಾನ್ ವೆಜ್ ಮಾಡ್ಬೇಕಾದ್ರೆ ಧೃತಿ ಬಂದ್ಬಿಡ್ತಾಳೆ ಚಿಚ್ಚಿ ಚಿಚ್ಚಿ ಅಂತ. ಒಂದು ಪೀಸ್ ಎರಡು ಪೀಸ್ ತಿಂತಾಳೇನೋ ಅಷ್ಟೇ. ಬಟ್ ಆದರೆ ಅವಳಿಗೆ ಸ್ಲೆ ಸ್ಮೆಲ್ಗೆಲ್ಲ ಗೊತ್ತಾಗ್ಬಿಡುತ್ತೆ ಅನ್ಸುತ್ತೆ. ನಾನ್ ವೆಜ್ ಮಾಡಿದಾಗೆಲ್ಲ ಚಿಚ್ಚಿ ಚಿಚ್ಚಿ ಅಂತ ಕೇಳ್ಕೊಂಡು ಬಂದ್ಬಿಡ್ತಾಳೆ.
ಚೆನ್ನಾಗಿದಾ?
ಅದಕ್ಕೆ ಅವಳಿಗೆ ಇನ್ನೂ ಸ್ವಲ್ಪ ಬೆಂದಿದ್ದಾಗಲೇ ಲಿವರ್ ಹಾಕೊಟ್ವಿ, ತಿಂತಾಯಿದ್ಲು.
ಲಿವರ್ ಇನ್ನೂ ಬೇಯ್ಬೇಕಿತ್ತೇನಲ್ವಾ?
ನಾವು ಅದಕ್ಕೆ ಕಾಂಬಿನೇಷನ್ ಆಗಿ ರೊಟ್ಟಿ ಮಾಡ್ಕೊಂಡಿದ್ವಿ. ಯಾಕೋ ಅನ್ನ ಚಪಾತಿ ಎಲ್ಲ ಬೇಡ ಅನ್ನಿಸ್ತಿತ್ತು, ಅದಕ್ಕೆ ರೊಟ್ಟಿ ಮಾಡಿಕೊಂಡು ತಿಂದ್ವಿ. ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಾಗಿತ್ತು ಕಾಂಬಿನೇಷನ್ನು. ಮತ್ತು ಅವಳಿಗೆ ಲೆಗ್ ಪೀಸ್ ಕೊಟ್ಟಿದ್ದೆ ತಿನ್ನು ಅಂತ. ಒಂದು ಲೆಗ್ ಪೀಸ್ ಎಲ್ಲ ಫುಲ್ ಖಾಲಿ ಮಾಡಿದ್ಲು. ಇಷ್ಟಪಟ್ಟು ಏನೋ ಟೇಸ್ಟ್ ಹಿಡಿದ್ಬಿಟ್ಟು ಹಿಡಿದ್ಬಿಡ್ತು ಅನಿಸುತ್ತೆ. ಸ್ವಲ್ಪ ಖಾರನೂ ಕಮ್ಮಿನೇ ಹಾಕಿದ್ದೆ, ಅವಳು ಅವಳು ತಿಂತಾಳೆ ಅನ್ನೋ ರೀಸನ್ಗೆ ಅವಳು ಇಷ್ಟಪಟ್ಟು ತಿಂತಾಯಿದ್ಲು.
ಚೆನ್ನಾಗೈತಾ?
ಸೊ ಇದಾಗಿತ್ತು ಗೈಸ್ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇನ್ಮೇಲೆ ಡೈಲಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you for watching this video until the end. See in the next vlog.